ಒಬ್ಬ ಮುನಿ ನಮಗೆ ಸಂಸ್ಕಾರ ಕೊಡೋದ ಮೂಲಕ ಭಾರತ ತಂದು ವಿಶೇಷತೆಯಿಂದ ಇರುವಂತಹ ಭಾರತವೇ ಭಾರತ ನಮ್ಮ ಹಿಂದೂ ಸನಾತನ ಧರ್ಮ ಎಲ್ಲೂ ಸಹ ಮತ್ತೊಬ್ಬರನ್ನ ಆಕ್ರಮಣ ಮಾಡಬೇಕು ಮತ್ತೊಬ್ಬರಿಗೆ ಅನ್ಯಾಯ ಮಾಡಬೇಕು ಅನ್ನುವಂಥ ಸಂಸ್ಕೃತಿ ಕಂಡುಲಾರದೆ ಇರುವುದೇ ಭಾರತದ ಸನಾತನ ಧರ್ಮ ಹಿಂದೂ ಧರ್ಮ ಆ ಒಂದು ಪರಂಪರೆ ಇವತ್ತು ನೀವೆಲ್ಲ ನೋಡಿದ್ರೆ ಮಹಾಕುಂಭ ಆಯ್ತು ದೇಶದಲ್ಲಿ ಎಷ್ಟೋ ವಿರೋಧಿಗಳು ಮಾತಾಡ್ತಾರೆ ಅಸ್ಪೃಶ್ಯತೆ ಇದೆ ಬಡತನ ಶ್ರೀಮಂತಿಕೆ ವ್ಯತ್ಯಾಸ ಇದೆ ಅಸಮಾನತೆ ಇದೆ ಅಂತ ಹೇಳ್ತಾರೆ ಸುಮಾರು ಅರವತ್ತೈದು ಕೋಟಿ ಜನ ಭಾರತೀಯರು ಒಂದೇ ಗಂಗೆ ಜಮುನೆ ಮತ್ತು ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಅಲ್ಲಿ ಜಾತಿ ಬರಲಿಲ್ಲ ಮತ ಬರಲಿಲ್ಲ ಶ್ರೀಮಂತ ಬರಲಿಲ್ಲ ರಿಲಯನ್ಸ್ ಕಂಪನಿ ಮಾಲಕರು ಬಂದು ಆ ಒಂದು ಮಹಾಕುಂಭದಲ್ಲಿ ಪಾಲ್ಗೊಂಡ ಜಗತ್ತಿನ ಶ್ರೀಮಂತ ಅಪ್ಪಲ ಕೈಯ ಕಂಪನಿ ಐತೆ ಅಲ್ಲಿ ಆ ಜಗತ್ತಿನ ಅಪ್ಪಲ ಕಂಪನಿಯ ಮಾಲಕನ ಹೆಂಡತಿ ಬಂದು ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿ ಅಲ್ಲಿ ನದಿಯಲ್ಲಿ ಮೂಡಿಗೆ ಹೋದ್ರು ಅಲ್ಲಿ ಎಲ್ಲಾರು ಹೋದ್ರು ಎಲ್ಲ ಜಾತಿಯವರು ಹೋದ್ರು ದಲಿತರು ಹೋದ್ರು ಎಲ್ಲಾರು ಹೋದ್ರು ಕೆಲವೊಂದು ಮನೆ ತುಡುಗಲಿ ಹೋಗಿ ಮಾಡ್ಕೊಂಡು ಬಂದ್ರು ಗುರ್ತಾಗಬಾರ್ದಲ್ಲ ಅವ್ರು ಯಾಕಂದ್ರೆ ಜಾತಿ ಆಗ್ತಿತ್ತು ಅಥವಾ ಗೊತ್ತಾಗ ಫೋಟೋ ಹಾಕೊಳ್ಳಿಲ್ಲ ಅಟ್ಟೆ ಅದು ರಾತ್ರಿ ಐದು ಗಂಟೆಗೆ ಕತ್ಲಾಗ್ ಜಾಟ ಮಾಡಿ ಗಪ್ ಬಂದ್ಬಿಟ್ಟು ತಮ್ಮ ತಮ್ಮ ಊರಿಗೆ ಅಂದ್ರ ಇಡೀ ವಿಶ್ವದಲ್ಲೇ ಭಾರತ ಮತ್ತೊಂದು ದೇಶದ ಮೇಲೆ ಆಕ್ರಮಣ ಮಾಡಿಲ್ಲ ಇದು ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ನಾ ನಂಬೆ ಕಸಕೊಂಡಾಗ ಅಫ್ಘಾನಿಸ್ತಾನ್ ನಮ್ದೇ ಇತ್ತು ಪಾಕಿಸ್ತಾನ ನಮ್ದೇ ಇತ್ತು ಬಾಂಗ್ಲಾ ನಮ್ದೇ ಇತ್ತು ಅದನ್ನೇ ಕಸಗೊಂಡಾಗ ಇನ್ನೂ ಕಸಗೋಬೇಕಾರೆ ಈಗ ಏನು ಉಳದೈತಲ್ಲ ಅದನ್ನು ಉಳಿಸುವುದನ್ನೇ ಒಂದು ಧರ್ಮ ನಮ್ಮ ಹೋರಾಟ ಇರುವುದು ಯುದ್ಧ ತರ ಸನಾತನವನ್ನು ಉಳಿದುಕೊಂಡು ನಮ್ಮ ದೇಶ ಉಳಿಸಬೇಕಾಗಿದೆ ಅದಕ್ಕೇ ಮುಂಚೂರು ಸಿದ್ದೇಶ್ವರಪ್ಪ ಅವರು ನನ್ನ ಮೇಲೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರು ಹಿಂದೆ ಯಾವಾಗಲೂ ಅವ್ರು ಖುಷಿ ಪಡ್ತಿದ್ರು ಅವ್ರು ಯಾರನ್ನೂ ಪ್ರಶಂಸೆ ಮಾಡ್ತಿರ್ಲಿಲ್ಲ ಯಾರಿಗೂ ಬಹಳ ಪ್ರಶಂಸೆ ಮಾಡೋದಾಗಲಿ ಯಾರನ್ನೂ ಬಹಳಷ್ಟು ಹೊಗಳೋದಾಗ್ಲಿ ಅಥವಾ ಬಹಳ ಸಮೀಪದಿಂದ ಎಲ್ಲರೂ ಮಾಡ್ತಿದ್ರು ಅವ್ರು ಬರೀ ಕೆಲಸ ಮಾಡ್ತಿದ್ರು ಏನು ಹೇಳ್ತಿದಿಲ್ಲ ಅವ್ರ ಅಪ್ಪ ಅವ್ರು ಒಂದೇ ಮಾತಾಡ್ತಿದ್ರು ಎಲ್ಲ ರಾಜಕಾರಣಿ ನೀರು ಕೊಡ್ರಪ್ಪ ಒಂದು ಕರೆಂಟ್ ಕೊಡ ನಿಮ್ಗೆ ಯಾವ ಗ್ಯಾರಂಟಿಗಳು ನಮ್ಗೆ ಬೇಕಾಗಿಲ್ಲ ಈಗ ಗ್ಯಾರಂಟಿ ನಮ್ಮ ನಮ್ಮ ಜನರಿಗೆ ದುಡಿಯುವಂತ ಅವಕಾಶ ಸೃಷ್ಟಿ ಮಾಡುವಂಥದ್ದು ನೀವು ಮಾಡ್ರಿ ಅನ್ನೋಂಥದ್ದೇ ನಮಗೆಲ್ಲ ಪ್ರೇರಣೆ ಈ ಗ್ರಾಮದಲ್ಲಿ ಒಂದು ಕಾಲಕ್ಕೆ ಜಗಳ ಎಲ್ಲ ಜಗಳ ಎಲ್ಲ ಊರಲ್ಲಿ ಜಗಳ ಇದ್ದೇ ಅಂತ ದ್ವೇಷ ನಮ್ಮ ಜಿಲ್ಲೆಯೊಳಗೊಂದು ಒಂದು ಊರಿತ್ತು ಬಬ್ಲೇಶ್ ಅಂತ ಇತ್ತು ಭಾಗವಾಗ ಅದಕ್ಕೆ ಮಗು ಏನು ಕರಿತಿದ್ರೆ ಪಾಣಬಂಗಡೇಶ್ವರ ಕರಿತಿದ್ರು ವರ್ಷಕ್ಕೊಂದು ಮೂರ್ನಾಲ್ಕು ಮಾಡ್ರೆ ಆಗುವೆ ಏನೂ ಇಲ್ಲ ನಿಮ್ಮ ಮಗನ ನೀನು ನೋಡ್ತೀನಿ ನಾನು ನೋಡ್ತೀನಿ ಇದೇ ಜಗ ಇಂಥ ಪೂಜ್ಯರು ಅಲ್ಲಿ ಹೋಗಿ ಪರಿವರ್ತನೆ ಮಾಡಿ ಅವರಲ್ಲಿ ಸಂಸ್ಕಾರ ತ್ಯಾಗ ಮನೋಭಾವನೆ ಎಲ್ಲರೂ ನಮ್ಮವರು ಒಂದೇನ್ ಕಲ್ಪನೆ ಇದೆಯಲ್ಲ ಮತ್ತೊಬ್ಬರ ಮೇಲೆ ಅಕ್ರಮ ಮಾಡುವಂತ ಸಂಸ್ಕೃತಿ ಇಲ್ಲಲ್ಲ ನಮಗೂ ಅದಕ್ಕೇ ನಾವು ಸುರಕ್ಷಿತವಾಗಿ ನೆಮ್ಮದಿಯಿಂದ ಈ ದೇಶದಲ್ಲಿ ಜೀವನ ಮಾಡ್ತಾ ಸ್ವಲ್ಪ ರೈತ ಅದಕ್ಕೆ ಹೇಳಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತಕ್ಕೆ ಮೊದಲು ಆಹಾರದ ಕೊರತೆ ಮಾಡಿತ್ತು ಅವತ್ತಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು ಎಲ್ಲರೂ ಸೋಮವಾರ ಉಪವಾಸ ಮಾಡಬೇಕು ಅಂತ ಯಾಕಂದ್ರೆ ಆಹಾರದ ಎಲ್ಲರಿಗೂ ಆಹಾರ ಅವರೆಲ್ಲ ಅಮೇರಿಕಾದಿಂದ ಗೋಧಿ ಬರ್ತಿತ್ತು ಈ ಕಾಂಗ್ರೆಸ್ ಕಸ ಅಂತ ಬರ್ತಲ್ಲ ಆ ಗೋಧಿ ಒಳಗೆ ಬಂದಂತ ಕಸ ಆ ಕಸಾನೇ ಇವತ್ತೆಲ್ಲ ಬೆಳೆದು ಅದನ್ನ ತೆಗಿಬೇಕಾದ್ರೆ ಮತ್ತೊಂದು ಹೋರಾಟಿತ್ತು ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು ನಮ್ಗೆ ಒಂದು ಘೋಷಣೆ ಕೊಟ್ಟರು ಜೈ ಜವಾನ್ ಜೈ ಕಿಸಾನ್ ಅಂತ ಇವರಿಬ್ರು ಇದ್ರ ಭಾರತ ಉಳಿತದ ಕಲ್ಪನೆ ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದೂರ್ ಕೊಟ್ಟರು ಲಾಲ್ ಬಹದ್ದೂರ್ ಶಾಸ್ತ್ರಿ ಬಹಳ ಶ್ರೀಮಂತನ ಮಗ ಇರಲಿಲ್ಲ ಅದು ಬಹಳ ಬಡತನದಲ್ಲಿ ಗಂಗಾ ನದಿಯನ್ನು ಈಸಿ ಹೋಗಿ ಸಾಲಿಕಂತವ್ರು ಲಾಲ್ ಬಹದೂರ್ ಶಾಸ್ತ್ರ ಇರ್ಲಾಕಿಟ್ಟೇ ಕೆಟ್ಟ ಇದ್ರು ಮೂರು ಕೊಟ್ಟೆ ಇದ್ರು ಅವ್ರು ನೋಡಿದ್ರೆ ಅವ್ರ ಮೇಲೆ ಯುದ್ಧ ಮಾಡಿದ್ರೆ ಯಾರೂ ಅವ್ರ ಮುಂದೆ ತಡೀಲಿಲ್ಲ ಅಂದ್ರೆ ಭಾರತದಲ್ಲಿ ಅನೇಕ ಸತ್ಪುರುಷರು ಅವ್ರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಜನರಲ್ಲಿ ಜಾಗೃತಿ ಮೂಡಿಸಿದ್ರು ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಮಂದಿ ಏನು ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ವಿಜ್ಞಾನ ಬೇಕೇ ಇವತ್ತು ಕೃಷಿಯಲ್ಲಿ ಎಷ್ಟು ಹೊಸ ಹೊಸ ತಂತ್ರಜ್ಞಾನ ಬರಬೇಕಾದ್ರೆ ವಿಜ್ಞಾನ ಬೇಕು ಭಾರತ ಸ್ವಾವಲಂಬಿ ಆಗ್ಬೇಕಾದ್ರೂ ವಿಜ್ಞಾನ ಬೇಕು ನಾವು ಈ ಕಡೆ ಹೊಡೆದ್ರೆ ಈ ಕಡೆ ಕಪಾಳ ಕೊಡುವಂತ ಕಾಲಿಗೆ ಇಲ್ಲ ಈ ಕಡೆ ಕೊಟ್ಟರೆ ಒಕ್ಕ ಹೊಳಿಗೆ ಹಾರಿಸುವಂತ ಕಾಲ ಐತಿ ಅದಕ್ಕೇ ಅಣು ಅಣುಪ್ರಯೋಗ ಐತಿ ದೇಶದಾಗ ಯಾರ ಮ್ಯಾಗು ನಾವು ಅಣು ಬಾಂಬ್ ಹಾಕ್ಬೇಕಲ್ಲ ನಮ್ಗೆ ಹಾಕಲಾಕ್ ಬಂದ್ರೆ ನಾವು ಹೆಂಗ್ ಬಿಡ್ಲಾಕ್ ಬರ್ತದ ಮ್ಯಾಗ ಮೇಲೆ ಮೇಲೆ ನಮ್ ದೇಶಕ್ಕೆ ಬಂದ ಯಾವಾಗಲೂ ಪಾಕಿಸ್ತಾನದ ಹೇಳ್ತಿದ್ರು ನಾವು ನಮ್ಮ ಕಡೆ ಅನುಭಾ ನಮ್ಮ ಕಡೆ ಹಮ್ಮ ಪಾಸ್ ಅನುಭಾ ಬಾಂಬ್ ಐ ಅದಕ್ಕೆ ಹೇಳಿದ್ರು ನಿಮ್ ಬಳಿ ಒಟ್ಟ ಆಟಮ್ ಬಾಂಬ್ ಇದ್ರೆ ನಮ್ಮನೆ ದಿಪ್ಪಳಿಗೆ ಹಾರಿಸಿ ಪಟಾಕ್ಷ ಹಾಕಿ ಅದಕ್ಕ ನಮ್ಮಲ್ಲಿ ಇಟ್ಟು ಒಂದೇ ಒಂದು ಹೋಗದ ಪಾಕಿಸ್ತಾನಿಗೆ ಅಪ್ಪಾಗ್ತದೆ ತಾಯಿ ಆದ್ರೆ ನಾವು ಹೇಳ್ಕೋದಿಲ್ಲ ಈ ದೇಶದ ತಪಸ್ಸಿನ ಇದು ನಮ್ಮ ಸಾಧು ಸಂತೂ ನಮಗೆ ನೋಡಿ ಮಹಾಭಾರತ ರಾಮಾಯಣದಾಗೂ ಬ್ರಹ್ಮಾಸ್ತ್ರ ಇತ್ತು ಆ ಟೆಕ್ನಾಲಜಿ ಅವಾಗೇನಿರ್ಬೋದು ಅವಾಗ ರಾವಣ ಸೀತೆಯನ್ನ ಯಾವ ವಿಮಾನ ಕರ್ಕೊಂಡು ಹೋದ್ರಿ ಪುಷ್ಪ ವಿಮಾನ ವಿಮಾನ ಇದ್ದು ಅವಾಗೆ ನಾವು ಅಂದ್ರೆ ಜಗತ್ತಿನ ವ್ಯಾಪ್ತ ಮುಂದುವರೆದ ನಮ್ ಹಿರಿಯರ ಅನ್ನೋದು ಇವತ್ತು ನಾವು ಲೆಕ್ಕಾಕ್ಬೇಕು ನಮಗೇನು ಮಾಡಿದ್ರು ಮೂಢನಂಬಿಕೆ ಅದು ಮೂಢ ನಂಬಿಕೆ ಕೆಲವೊಂದಿರ್ಬೋದು ಆದರೆ ಭಾರತ ನಾ ಇದಕ್ಕೆ ಕೋನಾರ್ಕ ಕೋಣಾರಕ ಒಂದು ಸೂರ್ಯನ ದೇವಸ್ಥಾನ ಇತ್ತು ಆ ಕೋನಾರ್ಕ ದೇವಸ್ಥಾನಕ್ಕೆ ಜಾಲಿ ಅದೇ ಅದ ಕಲ್ಯ ಆ ಅದ್ರ ಮೇಲ ಮೇಲೆ ಇದು ಹನ್ನೆರಡು ಗಂಟೆದ ಹನ್ನೊಂದು ಮಿನಿಟ್ ಆಗಿ ಮೂರು ಸೆಕೆಂಡ್ ಆಗಿ ಅಂತ ಕೇಳ್ತಾರೆ ಯಾವಾಗಲೂ ಸೂರ್ಯನ ದೇವಸ್ಥಾನ ಎಷ್ಟು ಸಾವಿರಾರು ವರ್ಷಗಳು ನಾವು ಭಾರತ ಇವತ್ತು ಯಾರಿಂದಲೂ ಏನು ಕಲಿಯಂತ ಇರ್ಬೇಕಾಗಿಲ್ಲ ಇವತ್ತು ನೋಡ್ರಿ ನಮ್ಮ ಭಾರತವನ್ನ ಯಾರು ಹದುರಾಗಿ ಪರಿಸ್ಥಿತಿ ಇಲ್ಲ ಜಗತ್ತಿನಾಗ ನಾವು ಇವತ್ತು ಅಮೆರಿಕ ಮತ್ತು ರಷ್ಯಾ ಬಿಟ್ರೆ ಜಗತ್ತಿನ ಮೂರನೇ ಜಗತ್ತಿನೇ ಭಾರತ ಇನ್ನು ಮುಂದೆ ನಾವು ಹಿಂದೆ ಸರಿ ಪ್ರಶ್ನೆ ಇಲ್ಲ ಅದಕ್ಕೇ ಭಾರತದ ನೆಲದಲ್ಲಿ ಋಷಿ ಮುನಿಗಳ ತಪಸ್ಸಿದೆ ಆ ತಪಸ್ಸಿನ ಫಲ ಇವತ್ತು ಸಿದ್ದೇಶ್ವರಪ್ಪ ಅವರಂತವರು ಕೊನೆಗೆ ಇನ್ನೇನು ಬಹಳ ಇನ್ನು ಎರಡು ಮೂರು ದಿವಸಾಗ ಯಾಕಂದ್ರೆ ನನ್ನ ಅಧಿವೇಶನಾಗ ಶನಿವಾರ ರವಿವಾರ ನಾನು ಸೂಟಿ ಐತೆತ್ತು ಬಿಜಾಪುರ ಬಂದಿದ್ದೆ ಎಲ್ಲರೂ ಹೇಳಕತ್ತಿದ್ರು ಆತಿದ್ರು ಅಪ್ಪ ಇನ್ನೇನು ಬಹಳ ದಿವಸ ಯಾಕಂದ್ರೆ ಕೊನೆಯ ಮಟ್ಟಕ್ಕೆ ಹೋಗಿದ್ದೆ ನಾನು ಅವರು ಯಾವುದೇ ಟ್ರೀಟ್ಮೆಂಟ್ ತಗೋಲಿಕ್ಕೆ ಒಪ್ಲಿಲ್ಲ ಏನು ಬೇಡ ನಾನು ಮೆಡಿಕಲ್ ತರಿಸ್ತೀನಿ ಎಲ್ಲ ಹೇಳಿದ್ರು ಆದರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಫೋನ್ ಮಾಡಿ ಹೇಳಿದ್ರು ಇಲ್ಲ ನಿಮಗೆ ಯಾವ ದೇಶಕ್ಕೆ ಕಳ್ಸಬೇಕು ಟ್ರೀಟ್ಮೆಂಟ್ ಕಳ್ಸು ಅವರು ಒಟ್ಟೆ ಬಾಳೆ ನಮ್ದು ಮುಗೀತು ಹಂಗ ಮುಗಿತು ಅಂದ್ರೆ ಅವ್ರು ಹೇಳ್ತಿದ್ರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಒಂದು ಕುರು ಬಿಟ್ಟರೆ ಜ್ಞಾನ ಅಂದ್ರೆ ಮತ್ತೊಂದು ಕುರು ಇರಬಾರ್ದು ಅದಕ್ಕನೆ ಅವ್ರಿಗೆಲ್ಲರೂ ಕುರು ಇಟ್ಟು ಹೋಗಲಿಲ್ಲ ಸಿ ಅವ್ರು ಸಂದೇಶ ಏನು ಕೊಟ್ಟರು ಅಂದ್ರ ಜಗತ್ತಿನಲ್ಲಿ ಎಲ್ಲ ನಷ್ಟ ನಾವು ನಾವೇನು ಮಾಡಿದ್ರು ಸಹ ಕೊನೆಗೆ ಮಾಡಿದ್ರು ಸಹ ಅವ್ರು ಏನು ಇದು ಬರ್ತಾರಲ್ಲ ಅವರು ಮೃತ್ಯು ಪತ್ರ ಅವತ್ತು ತೆಗೆದ್ರು ಅವತ್ತೆಲ್ಲ ನಾವು ಮೊದಲು ನಾವೇ ಅವರು ಹೈಕೋರ್ಟ್ ಜಡ್ಜ್ ಇದ್ರು ಅವರು ಅವ್ರ ಕಡೆ ಬರೆಸಿದ್ರು ಅದಕ್ಕೆ ಯಾರಿಗೂ ಬಯತಿಲ್ಲ ಯಾರಿಗೂ ಇಲ್ಪ ಮಾಡಿದ್ರು ಅವತ್ತೇ ಅದನ್ನು ತೆಗೆದಾಗನೇ ಗೊತ್ತು ನನ್ನ ಅಂತ್ಯ ಸಂಸ್ಕಾರ ಹೆಂಗಾಗಬೇಕು ನನ್ನ ಹೆಸರು ದೇವಸ್ಥಾನ ಯಾವುದೇ ನನ್ನ ಇದ್ರ ಮ್ಯಾಗ ಏನು ಕಟ್ಬಾರತ್ತೆ ಅವಾಗನೇ ಕಿಟ್ಕೊಂಡು ಎಲ್ಲ ನದಿಗಳಿಗೆ ಹೋಗಿ ನನ್ನ ಏನು ಇದು ಇದೆ ಅದನ್ನು ಹೋಗಿ ಅದನ್ನು ಚಳಿ ಬರಲಕ್ಕೂ ಹಾಕ್ತು ನನ್ನ ಯಾವುದೋ ಕುರು ಇರಬಾರ್ದು ಅನ್ನೋಂಥದ್ದು ಸಿದ್ದೇಶ್ವರಪ್ಪ ಅವರ ಕೊನೆಗೆ ನಾವು ಹೋದಾಗ ಒಂದೇ ಮಾತಾಡಿದ್ರ ಒಂದು ಐದು ಮಿಂಟ್ ಬಾಳ ನೋಡ್ ಮಾತಾಡ್ದ ಬೇಡ ಇಲ್ಲಪ್ಪ ಸಂಗೂಡ ನಿಮ್ಮಂತವ್ ಇರ್ಬೇಕು ಸಮಾಜನಾಗ ಏನೇನು ಮಾತಾಡ್ರಿ ಒಬ್ಬ ಹಂಗೆ ಒಬ್ಬ ಭಯವಾಣಿದ್ರೆ ಎಲ್ಲ ಸಮಾಜ ಕರೆಕ್ಟ್ ಇರ್ತಿತ್ತು ರಾಜಕಾರಣ ಕರೆಕ್ಟ್ ಅನ್ನೋದು ಟೀಕಾ ಮಾಡಬೇಕು ಹೋರಾಟ ಮಾಡಬೇಕು ಜನರ ಸಲುವಾಗಿ ಬಾಳ್ಮಂದಿಗೂ ಲಾಯಕ ಆಗಿರ್ತಿಲ್ಲ ನಿಮ್ಮ ಪಾರ್ಟಿ ಲಾಯಕಾಗ ಅವನು ಆಗಿರ್ತಿಲ್ಲ ಆದ್ರೆ ನಿಮ್ಮ ಭಾವನೆಯಿಂದ ಜನರಿಗೆ ನ್ಯಾಯ ಸಿಕ್ಕ್ರೆ ಅದೇ ನಿಜವಾದಂತ ಒಬ್ಬ ರಾಜಕಾರಣಿ ಕಲ್ಪ ಅದಕ್ಕಿಂತ ನಾ ಹಿಂಗ್ ನಾನು ಹೊರಗೆ ಹಾಕ್ತೀನಿ ಹಾಕ್ತೀನಿ ಅಂತ ಇಪ್ಪತ್ತು ವರ್ಷ ಆಯ್ತು ಪ್ರಯತ್ನ ಮಾಡೇ ಮಾಡ್ತಾರೆ ಅವ್ರು ಟಿವಿಯವ್ರು ಹೊಡೆದೇ ಹೊಡಿತಾರೆ ಶಿಖಿರದಲ್ಲಿ ಹತ್ನಾಳು ವರ್ಷ ಖಚಿತ ಎತ್ನಾಳು ಮುಂದಿನ ಹಾದಿ ಏನು ಅವ್ರಿಗೆ ಚಿಂತೆ ಇರ್ತೀನಿ ನಾ ಚಿಂತನೆ ಮಾಡೋದಿಲ್ಲ ನಾ ಚಿಂತೆ ಮಾಡಿ ಹೊರಗೆ ಹೊರಗಾಕ್ತಾರ ಹಾಕ್ತಾರ ಅವರು ಒಂದು ನೋಟಿಸ್ ಕೊಡ್ತಾರೆ ಸುಮ್ಮನೆ ಕೂತ್ಕೊಡ್ತಾರೆ ಅವ್ರು ನೋಟಿಸ್ ಕೊಟ್ಟರು ನಮ್ಮ ಹೊರಗಾಕ್ತಾರೆ ಸುಮ್ಮನೆ ಪರ್ತ ಪ್ರಚಾರ ಹತ್ನಾಲ್ ಪತ್ರಕ್ಕೆ ಛೀಮಾರಿ ಹಾಕಿದ ಹಾಕಿ ಮಾಡಿಸ್ಕೊಂಡು ರೊಕ್ಕ ರೋಗ್ತಾರೆ ಬರೀತಾವ ಮನೆ ನಮ್ಮ ಅವ್ರಿಗೆ ಜಾಬ್ ನನಗೆ ಕೆಲಸಕ್ಕೆ ನೋವು ಅಂತ ಏ ನೋಡ್ರಿ ನಿಮ್ಮ ಹತ್ತ ಕೋಡಿನಲ್ಲಿ ಘಟಕ ಯಾಕೆ ಈಗಾಗೆ ಹತ್ನಾಲ್ಕು ಚೆನ್ನಲ್ ಮೇಲೆ ಗೋಪಾರ ವೇಷ ಉಗ್ರ ಅವತಾರ ಆಗ್ತಾವೆ ಮತ್ತು ಈ ದಿನ ಕಂಟ್ರಿ ಕೆಲಸ ಮಾಡಿದ್ರೆ ನೀವು ಭಾಳ ನಿಂದ್ರೆ ಚಂದ್ರ ನೀವು ಎಲ್ಲರಿಗೂ ಹೋಗ್ತೀರಿ ಸಾಮೂಹಿಗೆ ಹೋಗ್ತೀರಿ ರಾಜಕಾರಣಕ್ಕೆ ಹೋಯ್ತೀರಿ ಎಲ್ಲರಿಗೂ ಹೋಯ್ತೀರಿ ನಿಮ್ಗೊಬ್ಬ ಭಯ ಗುರು ಒಬ್ಬ ಕರ್ನಾಟಕ ಒಬ್ಬ ಏನಲ್ಲ ಇಲ್ಲ ಅಂದ್ರೆ ಯಾರಿಗೂ ಇಲ್ಲ ಅಂದ್ರೆ ಭಯ ಬಂದಂಗೆ ಬೀಳ್ತಾರೆ ಯಾರು ಬೇಕಾದ್ರೂ ಅದಕ್ಕೆ ನಾವೊಬ್ಬ ರಾಜಧಾನಿ ಆರು ಸಲ ಆಚನಿ ಮೂರು ಸಲ ಬಿದ್ದೀನಿ ಮೂವತ್ತು ವರ್ಷ ಅರವತ್ತು ವರ್ಷ ಇತ್ತು ಮೂರಿಗೆ ಅರವತ್ತು ವರ್ಷ ಮೂವತ್ತು ವರ್ಷ ಅಧಿಕಾರದಾಗಿದ್ದೀನಿ ಮೂವತ್ತು ವರ್ಷ ವಯಸ್ಸು ಮೂವತ್ತನೇ ವರ್ಷಗೇ ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ ಆದ್ರೂ ಏನಕ್ಕಾಗ್ತೀವಿ ಎಮ್ ಎಲ್ ಎಲ್ಲ ಮಂತ್ರಿ ಏನಾಯಪ್ಪ ಇನ್ನ ಹೇಳೋದಲ್ಲ ನಮ್ಮ ಗಣಿಗೇರೋರು ಅದೇ ಹೇಳ್ಬೋದು ಏನು ಬಿಜಾಪುರ ಚೇಂಜ್ ಮಾಡಿರುತ್ತೆ ಏನೂ ಇರಲಿಲ್ಲ ನಮ್ಮ ವಿಜಯಪುರ ಕೂಡ ಕಟ್ಟು ಧೂಳು ಒಳ್ಳೆ ಒಂದು ರಸ್ತೆ ಇಲ್ಲ ಇದು ಇಲ್ಲ ನಾ ಹೇಳಿದ್ರೆ ಅಡಿಯಪ್ಪ ನೀವು ಏನು ಮಂತ್ರಿ ಮಾಡೋದು ಬೇಡಪ್ಪ ನಾವು ರೊಕ್ಕ ಕೊಡುತ್ತೆ ಅಭಿವೃದ್ಧಿ ಮಾಡೋದಾಯ್ತು ರೊಕ್ಕ ಕೊಡೋದು ಅತಿ ಅಭಿವೃದ್ಧಿ ಮಾಡ್ತಾನೆ ಹೇಳಪ್ಪ ನೀವು ಕೊಡ್ತೀನಿ ನೀನು ಹೇಳಿ ನಮ್ಮ ಮಂತ್ರಿಗೇ ಬೇಡ ಕರೋದು ಮುಂದೆ ಬೆಳಗಾವಿ ಜಿಲ್ಲಾದಾಗ ದೊಡ್ಡ ಮಹಾಪುರ ಆಗಿತ್ತು ಬಹಳ ಅತಿವೃಷ್ಟಿಯಾಗಿ ಎಲ್ಲ ಗೋಕಾಪ ಎಲ್ಲ ಮುಳುಗಡೆ ಇತ್ತು ಅವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ನಾನು ಪ್ರಧಾನಮಂತ್ರಿಗಳಿಗೆ ಕೇಳಿದ ಪ್ರಧಾನಮಂತ್ರಿಗಳಿಗೆ ಬಿಹಾರ್ನಾಗೂ ಅತಿ ಪ್ರವಾಹ ಆಗಿತ್ತು ನಮ್ಮ ರಾಜ್ಯದಾಗೂ ಬೆಳಗಾವಿ ಭಾಗದಾಗ ಪ್ರವಾಹ ಆಗಿತ್ತು ಅವಾಗ ನಮ್ಮ ಪ್ರಧಾನಮಂತ್ರಿಗಳು ಏನ್ ಮಾಡಿದ್ರು ಬಿಹಾರದ ಬಗ್ಗೆ ಚಿಂತೆ ಮಾಡಿದ್ರು ಟ್ವಿಟರ್ನಾಗ ಕರ್ನಾಟಕದ ಬಗ್ಗೆ ಮಾತಾಡಿರಲಿಲ್ಲ ಅದನ್ನ ಅದನ್ನೇ ಕೇಳಿದ್ದೆ ನಮ್ಮಲ್ಲಿ ಮಾತ್ರ ಮಹಾಪೌರ್ವ ಇಷ್ಟು ಜನ ನಿರ್ಗತಿದಾಗ ಅವರಿಗೆ ಅಲ್ಲ ಕಡೆ ಪಚಕನೇ ನಾವು ಇಪ್ಪತ್ತೈದು ಎಂಟಿನ್ ಕೊಟ್ಟು ಕಳ್ಸಿ ನೀವು ನಮ್ಮ ಕಡೆ ಯಾಕೆ ಮಾತಾಡೋದ್ ಕೇಳಿದೆ ಇದೇ ಕೇಳಿ ನೀನೇನು ಕೇಳಿಲ್ಲ ಹೇ ನೀವು ಪ್ರಧಾನಮಂತ್ರಿ ವಿರುದ್ಧ ಮಾತಾಡೋದು ಹಾನ್ ಕಟ್ಟತಿ ಮೊದಲ ಈಗ ಮನೆಗೆ ಇದ್ರಿ ಒಂದು ಎರಡೂಪ್ಪ ಬಂದು ಆಲಮಟ್ಟಿಗೆ ಕೇಳೋಣ ಇದಕ್ಕೆ ಆಲಮಟ್ಟಿ ನಮ್ಮ ಕೃಷ್ಣಾ ನದಿಗೆ ಅರ್ಪಿಸಲ್ಲ ರಾತ್ರಿ ಅವ್ರಿಗೂ ಬೇಕಾಗಿತ್ತು ತುಂಬ ಮ್ಯಾಗ ನನ್ನ ಬಗ್ಗೆ ಕರ್ತಾನೆ ತೋರಿಸ್ಬೇಕಲ್ಪ ಏನಪ್ಪ ನಿಮಗೆಲ್ಲ ಪ್ರಧಾನಮಂತ್ರಿ ಮಾತಾಡಿದ ನಿನ್ನ ಹೊರಗೆ ಹಾಕೋ ಅಂತ ದೊಡ್ಡ ಪ್ರಯತ್ನ ಮಾಡೋದಿದೆ ನಾನೇ ಹೇಳಿದ್ದೀನಿ ಸ್ವಲ್ಪ ಸ್ವಲ್ಪ ಹಂಗೆಲ್ಲ ಮಾಡ್ತೀನಿ ನಿಮಗೇನೇನೋ ಕಳಿಸಿ ಮಾಡಿ ಮಾಡಿದ್ರೆ ಕಳೆದ ನಾನು ಕಟ್ಟಿದ್ದೀನಿ ನಾನೇನೋ ಹೊರಗೆ ಹಾಕೋದ್ರಿಂದ ಏನೋ ಅವರಲ್ಲ ನೀವು ಅದನ್ನು ಮಾತಲ್ಲ ನಾನು ನಾನು ಉಪಗಾರ ಮಾಡಿಲ್ಲ ತಂದು ಬೇಡ ನಿಮ್ಗೆ ನಿಮಗೆ ಆಶ್ಚರ್ಯ ಈಗ ತಂದು ಮಾತಾಡ್ಕೊಂಡು ಕುಚ್ಚಿದ್ದೀನಿ ನಮ್ಮವ್ರ ಇವರು ಬಂದರು ಶಿವೋಗಿ ಕಳ್ಸೋದಂತೇಳಿ ಅವ್ರ ಫೈವರ್ ಸೆಕ್ರೆಟರಿ ನಾವು ಮಾತಾಡಿದ್ವಿ ಯಾರು ನಿಮಿಷಗೆ ನನಗೆ ನೋಡ್ ನೋಟಿಸು ಬಂತು ನೀವು ಮಾತೇಡಿ ಅಂತ ಅದ್ರ ಜೋಡ ಆ ಶಿವೋಗಿ ಇದ್ರೆ ಯಡಿಯೂರಪ್ಪ ನಾವು ಇಬ್ಬರ ಊಟ ಮಾಡ್ಕೊಂಡ್ ಬಿಟ್ಟಿದ್ವಿ ಅದ್ರ ಜೋಡ ನೋಟಿಸ್ ಬ ಸಂಖ್ಯೆ ಮುಂದೆ ಆರಕ್ಕೆ ಬಂದಿತ್ತು ಗಂಟೆಗೆ ನಾವು ಯಡಿಯೂರಪ್ಪ ದೊಡ್ಡ ಆಲ್ ಮಟ್ಟ ಊಟ ಮಾಡ್ಕೊತಿದ್ವಿ ಇದನ್ನೇ ಗತಿ ಹಾಕಿದ್ವಿ ಒಳಗೆ ನಾನು ಒಬ್ಬನೇ ಕಳೆದ್ರು ಸಾರ್ಪ್ಪ ಅಷ್ಟು ಸರಿಯಾಸ ಬದಲಾಗ್ತದ ಏನು ಮಾತಾಡೋದು ಹಾ ನನ್ನ ಮನುಷ್ಯರು ಏನು ಮಾತಾಡಿದ್ರು ಸರ್ ಜನರಿಗೆ ಇದು ಮಾತಾಡ್ತೀನಿ ಏನು ನೀನು ಹೊರಗೆ ಹಾಕ್ತಾರೆ ಹಾಕಲಕ್ಕೆ ಬಿಟ್ಟು ನೀವು ಊಟಕ್ಕೆ ಹೋಗಿ ನಡೋದು ನೀನು ಬಂದು ಹಿಂಗೆ ಊಟಕ್ಕೆ ಕೂತಿದ್ದೀವಿ ಅವ್ರ ಶೋಜಿ ಬಂದು ಸರ್ ಕೇಂದ್ರ ಸರ್ಕಾರ ಒಂದು ಸಾವಿರ ಕೋಟಿ ರೂಪಾಯಿ ಪರಿಹಾರ ಕರ್ನಾಟಕ ಘೋಷಣೆ ಮಾಡ್ತಾರೆ ನೋಟಿಸ್ ಕೊಟ್ಟು ಅವ್ರಿಗೆ ಉತ್ತರ ಕೊಟ್ಟೆ ಹನ್ನೊಂದು ಪೇಜ್ ಕೊಟ್ಟೆ ನಾನು ಬಿಡಲಿಲ್ಲ ಹೌದ್ರಿ ನೀವು ಹೆಂಗ್ ಮಾಡ್ತೀರಿ ಕರ್ನಾಟಕಕ್ಕೆ ಆತ್ಮಹಲೆ ಕೊಬ್ಬರಿ ಬಿಆರ್ ಎಕ್ ಕೊಟ್ಟು ಕೊಟ್ಟಿರಿ ಕರ್ನಾಟಕ ಎಲ್ಲ ಉತ್ತರ ಕೊಟ್ಟೆ ಅವ್ರಿಗೂ ಸಮಾಧಾನ ಇದೆ ಸತ್ಯ ಹೀ ಇರ್ಬೋದು ಅದನ್ನು ನಮಗ್ ಸತ್ಯ ಮಾಡ್ತಾರೆ ಕಲ್ಸದವರೇ ಸಿದ್ದೇಶ್ವರಪ್ಪರು ವೀರಾಧಿಕ್ರಿ ಮರದ್ದು ಸತ್ಯ ಮಾಡ್ತಾ ಇರೋದು ಬದುಕ್ತಿ ಅನ್ನುವಂತಾದ್ದು ಸಮಾಜನಾಗ ಈಗ ಎಪ್ಪತ್ತೈದು ವರ್ಷದವ್ರು ಎಲ್ಲರಿಗೂ ಸನ್ಮಾನ ಮಾಡೋದು ಅವರು ಕನ್ಫರ್ಮ್ ಮಾಡಿದ್ರು 75 ವರ್ಷ ಆಯ್ತು ಊರಗೆನು ಜಗಳಪಗಳ ಹಚ್ಚ ಮಾಡ್ರಪ್ಪ ಇದನ್ನ ಚಪ್ಪಾ ಮಾಡ್ಕೋ ಸುಳುವಾಯೇನೋ ಅವನು ಆ ಸತ್ಯನೋಡಿ ಟಾಪ್ ಮಾಡ್ಕೋಕೊಂಡ್ರೆ ಸುಳುವಾಯೇನೋ ಅವನು ಅವರ ಏನೋ ಗೊತ್ತಾಗಿ ಅವರು ನೋಡ್ ಹಾಕಿ ನೋಡ್ ಮಾಡ್ ನಿಮಗೆಂತರೋ ಇದೆ ಅಂತ ಹೇಳಿದ್ರು ಸುಳುವಾಯೇನೋ ಅವನು ಸಮಯನಾಂ ಸತ್ಯಾನ ಮರಕ ತರನಾಂ ಸುಸೀಂದ್ರ ಗೋಳಿಗೆ ಮಾಡ್ತಿಲ್ಲ ಅಂತ ಯಾವುದಕ್ಕೆ ಬೇಕು ನನಗೆ ಹೋಳಿಗೆ ಇರ್ತೀರಿ ಹುಡುಗ ನೀವು ಎಪ್ಪತ್ತೈದು ವರ್ಷ ಹಂಟಿಲ್ಲ ಕಡೆ ಆ ಕಡೆ ನೋಡ್ರಿ ಚಂದ್ರ ಹೇಳಿದ್ರು ಯಾರು ಇನ್ನೂ ತಪ್ಪಿ ಉಳಿದ್ರಿ ಎಪ್ಪತ್ತೈದು ವರ್ಷ ನೋಡ್ರಿ ಸಣ್ಣ ಯಾರು ಮಾಡ್ಕೋತಾರ ಪಗಾಯ್ಕ ಬರುತ್ತೆ ಅನ್ಮ ಬಯಸ್ತಾರ ಎಲ್ಲಾರು ಏನೋ ಅಪ್ಪತ್ತೈದು ಮುಗಿದ್ರು ಹೆಸರ್ತವ್ರು ಬಹಳ ಚೆನ್ನಾಗಿ ಅದು ನಮ್ಮದು ಊರಾಗ ಜಾತಿ ಇತ್ತಲ್ಲ ಅವತ್ತು ತೇರಿಸಕ್ಕಾಗ ಅದು ಜಲ್ದಿ ಬರಲಿಲ್ಲ ಅವತ್ತು ಮುಟ್ಟಿ ನೋಡುತ್ತೆ ಯಾವಾಗ ತೇರೋ ಯಾವಾಗ ಹೋಗಿರ್ತಾರೋ ಗೊತ್ತಯ ಹೋಗ್ತಾರೋ ಮತ್ತೆ ಪಾಪ ಅವಾಗೆಲ್ಲ ಎಲ್ಲ ಬರ್ದಿರ್ತಿದಿಲ್ಲ ಹಿಂದೆ ಬರ್ದಿರ್ತಿದ್ರು ಜ್ಯೋತಿಷ್ಗಳು ಈಗ ಎಲ್ಲಾರು ಇಷ್ಟು ಗಂಟೆಗೆ ಹೋಗಿದ್ರು ಮಧ್ಯಾಹ್ನ ಊರಾಗ ಹೋಗಿದ್ರು ಅಲ್ಲಿ ಯಾರೇನು ಇಟ್ಕೊಂಡ್ರು ಆಗ್ತಿದ್ರು ಏನೇ ಅದಾವ ಹೊತ್ತು ನೀ ಹಿಂಗೆ ಹಿಂಗೆ ಆಗ್ತೈತಿ ಈಗ ಜ್ಯೋತಿಷ್ಗಳು ಅಂದ್ರೆ ಎಪ್ಪತ್ತೈದು ವರ್ಷದ ಅಪ್ಪವರು ಸ್ಮರಣೆ ಯಾಕಂದ್ರೆ ಎಪ್ಪತ್ತೈದು ವರ್ಷದಿಂದ ಇಲ್ಲಿ ಬಂದಿದ್ರು ಅಂದ್ರ ನೀವು ಅವಾಗ ಎಪ್ಪತ್ತೈದು ವರ್ಷ ಆದವ್ರ ಎಲ್ಲರೂ ಅವಾಗ ಹುಟ್ಟಿದ್ರಿ ಅಂತ ಒಂದು ಸಂದೇಶ ಅಂದ್ರೆ ಅಪ್ಪ ಅವರು ಬಂದ್ ಬಂದದ್ದು ಎಪ್ಪತ್ತೈದು ವರ್ಷ ಎಪ್ಪತ್ತೈದು ವರ್ಷ ಈಗ ಅಂದ್ರೆ ನೀವು ಎಪ್ಪತ್ತೈದು ವರ್ಷದಿಂದ ಈ ಗ್ರಾಮದಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ ಜನ ನಾಯ್ಕದ್ದು ಸಂದೇಶಗಳು ಬಹಳ ಒಳ್ಳೆಯ ಒಂದು ಇದನ್ನು ಮಾಡಿದ್ರು

ನಮ್ಮ ಮಕ್ಕಳಿಗೆ ಚೆನ್ನಾಗಿ ಆಡ್ಸೋದು ಶಿವಾನಿ ಅಂತ ಇವತ್ತಪ್ಪ ಅವರು ಅಂದ್ರೆ ವೇದಾಂತ ಕೆಲಸ ಬಳಿಕ ಸ್ಮರಣೆ ಆಯ್ತು ಸಿದ್ದೇಶ್ವರಪ್ಪರ ಒಂದು ಪ್ರೀತಿ ಯಾಕಂದ್ರೆ ಪ್ರತಿ ಸಲ ಗುರು ಪೂರ್ಣೆ ಆದಾಗ ಕೃಷ್ಣ ಚಿತ್ತೂರ್ದವ್ರೆ ನಮ್ಮ ಬಿಜಾಪುರದ ಎಲ್ಲಾ ಊಟದ ಪ್ರಸಾದದ ಪ್ರಸಾದಗಳು ಓದಾಡುತ್ತ ಯಾಕಂದ್ರೆ ನಾನೇ ಆದ್ರೆ ಅಧ್ಯಕ್ಷ ಅವಾಗ್ಲು ನೀನು ಹೋಗ್ತಿದ್ದರೆ ಬಿಡ್ತಿರ್ಲಿಲ್ಲ ಅಧ್ಯಕ್ಷ ನೆನೆ ಮಾಡಿ ಚಂದ್ರು ಒಂದು ಸಲ ಏನು ಹೇಳಿಬಿಟ್ರ ಅಪ್ಪ ಅವರು ಇನ್ನು ಮ್ಯಾಗ ನಮ್ಮೆಲ್ಲ ಮಿಟ್ಟಿಂಗ್ ತೆಗೆದು ಇನ್ನು ಮ್ಯಾಲೆ ಯಾರು ಪಟ್ಟಿಗೆ ಹೋಗ್ಬೇಡಪ್ಪ ಅಂತ ನಮ್ಮ ಮದ್ಯ ಗಾಬ್ರ ಆಗ್ಬಿಟ್ಟು ತಿರುವಿ ಅಪ್ಪವ್ರು ಯಾರು ಪಟ್ಟಿಗೆ ಕೇಳಿಲ್ಲ ಅಂದ್ರೆ ಹ್ಯಾಂಗೆ ಮತ್ತೆ ಮಂದಿ ಕೊಡಬೇಕಲ್ಲ ಇಲ್ಲಪ್ಪ ಒಂದೇ ಕಿಲೋ ರಬ್ಬ ಬರಲಿ ಒಂದೇ ಕಿಲೋ ಬೆಲ್ಲ ಬರಲಿ ಅದನ್ನೇ ತಿರುವಿ ಅದೇ ಮಂದಿ ಹಾಕ್ತಾರೆ ಪಟ್ಟು ಮುಗಿಸ್ಬಿಟ್ಟವ್ರು ನಾವೆಲ್ಲ ಅಪ್ಪ ಕಮ್ಮಿಟರ್ ಚಿಂತೆ ಮಾಡಿ ಏನೇನು ಅವ್ರು ಹೇಳ್ಯಾರ ಅಪ್ಪವ್ರು ಹೇಳ್ಯಾರು ಏನಾಗಿದೆ ಆಗ್ತದ್ ನಾವು ತಯಾರಾಗಿದೆ ಆ ಅದೇ ನನಗೆ ಒಳಗೆ ಸರ್ವಾರ ಸ್ವಯಂ ಪ್ರೇರಣೆಯಿಂದ ಕೊಡೋದು ಕೋಟಿ ನಾನೇ ಮೊದಲು ಘೋಷಣೆ ಮಾಡಿಬಿಟ್ಟೆ ಒಂದು ನೂರ ಒಂದು ಕ್ವಿಂಟಲ್ ಅಕ್ಕಿ ನಾನು ಕೊಡ್ತೇನೆ ನಮ್ಮ ಸುಖೇಶ್ ಮುಂದೆ ಹೆಂಗೆ ಇದ್ರೆ ಇಡೀ ಕಾರ್ಯಕ್ರಮಗಳು ಮತ್ತೊಬ್ಬ ಒಂದು ವರ್ಷ ಕಟ್ಲೆ ನಡೀತು ಅಂದ್ರೆ ಜನರ ಬತ್ತಿ ಬೇಡವರಿಂದಲೇ ಕೊಡ್ತಾ ಇರ್ತಿಲ್ಲ ಅಂದ್ರೆ ಅಪ್ಪ ಅವರು ಎದುಕು ಬೇಡಲ್ಲ ಒಂದು ಗಾಡಿ ಕೊಡಿಸ್ ಅಂದ್ರೆ ಬ್ಯಾಡಕ್ ನಮ್ಗೆ ಬೇಕಾದವರು ಕರ್ಕೊಂಡು ಹೋಗ್ತಾರೆ ತಂದು ಬಿಡ್ತಾರೆ ಒಂದು ವಾಹನ ತಗೊಳಿಲ್ಲ ಯಾರ ಕಣ ಕಾಲು ಮುಗ್ಸ್ಲಿಲ್ಲ ಅವ್ರು ಇದಕ್ಕಂದ್ರೆ ಕಿಸೆ ಇರಲಿಲ್ಲ ಇವತ್ತು ಅಪ್ಪ ಅವರು ಬರೇ ಚಾಲೂ ಚಲೋ ಆಗ್ತಾರೆ ಮುಂಜಾನೆ ಅವ್ರ ಪ್ರಸ್ತಿನ ಚಲೋ ಅಂದ್ರೆ ಆರು ಅವ್ರ ಮಾತಾಡೋದು ಚಲೋ ಮಾಡ್ಯಾರಂದ್ರೆ ಆರು ಗಂಟೆ ಆಗುತ್ತೆ ಟೈಮ್ ಒಳಗ ಬರೋರು ತಡೆ ಮಾಡಿದ್ರ ನಡ್ಕೋತ ಹಣ್ಣು ಬಿಡೋರು ಅವ್ರ ಕಾರ್ಯಕ್ರಮ ಈ ರೀತಿ ಇತ್ತೀಚಿನ ಸತಮಾನದಲ್ಲಿ ಪೂಜೆ ಸಿದ್ದೇಶ್ವರ ಅಪ್ಪ ಅವರ ಸಮಾನ್ ಯಾರೂ ಇಲ್ಲ ಅಂತ ಬಹಳ ಹಿನ್ನೆಲೆಯಲ್ಲಿ ಅವ್ರಿಗೆ ಭಾರತ ರೀತಿಯಂದ್ರ ದೇಶ ರೈತ ಸೈನಿಕರು ಚರ್ಚೆ ಅದ್ರ ಮೇಲೆ ಮಾಡ್ತಾರೆ ನಾವು ಹೋಗಿ ಕೊಡ್ತಿದ್ವಿ ಅಲ್ಲ ಏನ್ ಹೇಳಿ ಎಲ್ಲ ಹೇಳಿದ್ರೆ ಎಲ್ಲ ದೇಶದ ಎಲ್ಲ ಕೇಳ ಅವ್ರಿಗೆ ಒಂದು ಮೀನಾ ನಾನು ಕೇಂದ್ರ ಮಂತ್ರಿ ಇದ್ದೆ ದಿಲ್ಲಿಗೆ ಬಂದಿದ್ದ ಒಂದು ಸುತ್ತೂರು ಮಟ್ಟದ ಒಂದು ಇಂಜಿನಿಯರಿಂಗ್ ಕಾಲೇಜ್ ಹೋಗಿ ನಿಂತ ಏರ್ಪೋರ್ಟಿಗೆ ಹೋಗಿದ್ದೆ ನಾನು ಹೀಗ್ರಪ್ಪ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ನಾನು ಭೇಟಿ ಆಗ್ಬೇಕಾದ್ರೆ ಇಲ್ಲ ನಮ್ದೇನು ಕೆಲಸ ಏನು ಕೆಲಸದ ದೇಶಕ್ಕೆ ಒಳ್ಳೆಯ ಕೆಲಸ ಪಡೆಯ ಬರಲಿಲ್ಲ ಹುಡ್ತದ ಪದ್ಮಶ್ರೀ ಅವರು ಕೊಟ್ಟರು ಅವ್ರಿಗೆ ಅದನ್ನು ತಗೊಲಿಲ್ಲ ಯಾರ ಐವತ್ತು ಲಕ್ಷ ರೂಪಾಯಿ ತಂದು ಕೊಟ್ಟರು ಅದನ್ನು ತಗೊಲಿಲ್ಲ ನಮಗೇನು ಬೇಡ

ಅಲ್ಲಿ ಎಲ್ಲ ಇರ್ಲಾಕ ವ್ಯವಸ್ಥೆ ಇರ್ಲಿಲ್ಲ ಮೊದಲ ಬಿಜಾಪುರ್ನಾಗ ಏನೂ ಸೌಲಭ್ಯ ಇರಲಿಲ್ಲ ಯಾರೇ ಬರ್ತಿನಂದ್ರ ಅದು ಆಶ್ರಮಗಳು ಸಣ್ಣಗಳು ಯಾರು ಬರ್ತೀನಂದ್ರೆ ಎಲ್ಲೇ ಮುಕುತಿದ್ರು ಎಲ್ಲೇ ಹೇಳ್ತಿದ್ರು ಎಲ್ಲಿ ಜಾಂಕ ಮಾಡ್ತಿದ್ರು ಗೊತ್ತಿಲ್ಲ ನನಗ ಇವತ್ತು ಸಿನ್ಸಿಯರ್ ಇರ್ತ ಅದಕ್ಕನೆ ನಾ ಇವತ್ತು ಯಾಕೆ ಬಂದಿತ್ತು ಅಂದ್ರ ಕೃಷ್ಣ ಕಿನ ಹೋಗುವಂತ ಭಾಗ್ಯ ಸಿಕ್ಕಿದ್ದು ಯಾಕಂದ್ರೆ ನಮ್ಮ ಎಲ್ಲ ಯುವಕರು ಮನೆ ಬಂದಿದ್ರು ನಾನು ಒಂದು ಕಾರ್ಯಕ್ರಮದಾಗಿದ್ದೇನೆ ಐ ಟಿ ಐದು ಕಾರ್ಯಕ್ರಮದ ಅವತ್ತೇ ನಿರ್ಣಯ ಮಾಡಿದ್ರೆ ಇವತ್ತು ಏನೇ ಆಗಲಿ ಅವತ್ತಿ ಬಂದ ಯಾಕಂದ್ರೆ ನಾಳೆ ಮೂರನೇ ತಾರೀಕು ಇತ್ತು ನಂಗೆ ಕಾರ್ನೇ ಹೆಸರು ನಮ್ದು ನಾಳೆ ಚಾಲು ಆಗ್ತದೆ ಜಂಗಿನಿ ಕಾಲಿ ಕೂಡ್ತೀವಿ ಹನ್ನೊಂದೇ ಮಾತು ಮಾತಾಡೋದು ಬೇಕಲ್ಲ ಅಲ್ಲಿ ಬರೀ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿ ನಾಯಕರ ನಾವು ಮತ್ತು ಮತ್ತೆ ವಿರೋಧ ಪರಿಶೀಲ ನಾ ಹಂಗೆ ಹೊಡಿತಿರ್ತೀವಿ ಅವರು ಮೈವಾಗಿ ಬಿಡ್ತಲ್ಲ ನಂಗೆ ಮೈವಾಗಿ ಬೀಳ್ತೀನಿ ಅದಕ್ಕೆ ಮೂರನೇ ತಾರೀಕು ಬರದ ಆಗೋದಿಲ್ಲ ಅಂತ ಹೇಳಿ ಇವತ್ತಿಗೆ ಭೂಮಿಗೆ ಕೊಡೋವಂಥ ಅವಕಾಶ ನನಗೆ ಸಿಕ್ಕಿದೆ ತಮ್ಮೆಲ್ಲರ ಆಶೀರ್ವಾದ ಅಪ್ಪ ಬಹಳ ಭಾಳ ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಸಹ ಒಂದು ಹೊಸ ಬದಲಾವಣೆ ತರುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಈ ಒಂದು ಪುಣ್ಯದ ಪರ್ವದಲ್ಲಿ ನನಗೂ ಕರ್ದು ಯಾರು ಮಾತಾಡಿ ಕೊಟ್ಟಂತ ಎಲ್ಲ ಪೂಜ್ಯರಿಗೂ ಯಾಕಂದರೆ ಎಲ್ಲರಿಗೂ ವಿರೂಪಿ ಕೊಟ್ಟೆ ನಮ್ಮಲ್ಲಿ ಸಾರ ಮ್ಯಾಲ ಹಾಕಳದ ಜವರಿ ಆಕಳ ಎಲ್ಲ ದೇಶಿ ಆಕಿಲಾರಿ ಯಾರ ಇಲ್ಲಿ ಆಕಳ ಎಂತ ಆಕಳಗಳು ಕೊಡ್ಲಾಕತ್ತ ನಮ್ಗೆ ಭಾಳ ಕೇಳ್ತಾರೆ ಗಬ್ಬಿದ್ದದ್ ಸಹಿತ ಕಟ್ಟಿ ಕೊಡ್ಲಾಕತ್ತಾರ ನಮ್ಮಲ್ಲಿ ಬಂದ ಒಂದು ಮೊನ್ನೆ ಒಂದು ಇಪ್ಪತ್ತೈದು ಮೂವತ್ತು ಆಕೆ ಅದ್ರಲ್ಲಿ ಓಲನೇ ಎಂಟು ಗಬ್ಬದ ಅಂಥ ಕಿಲಾರಿ ಹಾಕೋದಿಟ್ಟು ನೋಡೋಣ ನಮ್ಮಲ್ಲಿ ಚಲೋ ಚಲೋ ಊರಿರ್ತಾವ್ ಕಡೆ ಯಾರೇ ಒಕ್ಕ ನಾವು ಪುಕಟ್ ಕೊಡ್ತೀವಿ ಒಕ್ಕ ತಗೋದಿಲ್ಲ ಅದು ಒಂದೇ ಕಂಡೀಷನ್ ನಮ್ದು ಕಟ್ಟಗಿರ್ ಕೊಡಬಾರ್ದು ವಯಸ್ಸಾಯ್ತಿ ಅಂತ ತಂದು ಮಾತ್ರ ಕೊಡೋದು ನಮ್ಗೆ ಗೋಶಾಲಿ ಕೊಡುವಾಗ ಒಂದೇ ಕೆಲವು ಕೆಲಕ ನಮ್ಮಲ್ಲಿ ಕೊಡೋದಕ್ಕೆ ತಯಾರಾಗ ಯಾಕಂದ್ರೆ ಕೆಲಾರಿ ಗೀರ ಒಂದ್ ಸಾರನೇ ಆಗಲ್ಲ ಐದರಿಂದ ಆರ್ ಕಿಲೋ ತುಪ್ಪನೇ ತುಪ್ಪನೇ ಎರಡುವರೆ ಮೂರು ಸಾವಿರ ರೂಪಾಯಿ ಮಾಡ್ಲಾಕೈತಿ ನಾವು ಯಾಕಂದ್ರೆ ತುಪ್ಪ ಸಿಗುವುದಿಲ್ಲ ಗೋಮೂತ್ರ ಸಿಗುವುದಿಲ್ಲ ಮೂವತ್ತು ರೂಪಾಯಿ ಲೀಟರ್ ಗೋಮೂತ್ರ ಹೋಯ್ತಾರ ರೈತರು ಬಂದು ಮಜ್ಗೆ ಹೋಯ್ತಾರ ಕಟ್ಟು ಹುಳಿ ಮಾಸಿಗೆ ಒಂದು ಸಂಕಟದನ್ನ ಯಾಕೆ ಬಿಟ್ಟಿರಿ ಇದು ತಯಾರು ಮಾಡ್ತಲ್ಲ ಹಾ ಜವಾಮೃತ 30 ರೂಪಾಯಿ ಲೀಟರ್ ಮಾಡ್ತೀ 100 ರೂಪಾಯಿ ಲೀಟರ್ ಹಾ ನೀ ಆಕಡೆ ಆಕಡೆ ಬಂದೆ ವ್ಯಾಪಾರ ಬಂದೆ ಸುಮ್ ವ್ಯಾಪಾರ ಸಿಕ್ಕಿದೆ ನಾನು 80 ಕಿಲೋಮೀಟರ್ ಇದೆ ಎಲ್ಲಾ ಈ ಮು딘ಕಕ್ಕೆ ಗರಪರ ತುಂಪುมาಮ ವಿಹುತಿ ತಲೈಯ ಕರ್ಮ ಹಾಕಿದೆ ಇಮ ನಮ್ಮ ತುಪ್ಪ ಇವತ್ತು ಸುದ್ದ ಆಕಳ ತುಪ್ಪ ಸಿಗುವುದೇ ಇಲ್ಲ ಇವತ್ತು ದೇವರಿಗೆ ಅಭಿಷೇಕ ಮಾಡಬೇಕಂದ್ರೆ ಅದೇ ತುಪ್ಪ ಅದಕ್ಕ ನೀವು ನಿಮ್ಮ ನಿಮ್ಮ ಮನೆ ಚಲೋ ನೀರಾಗಿ ಕೊಟ್ಟ ದೇವರ ಚಲೋ ಒಂದು ಆಕಳ ಕತ್ರಿ ಒಂದು ಆಕಲ ಮನೆ ಕಟ್ಟ ಒಂದು ಕಾರ್ ಇಟ್ಟಿರ್ತೀವಿ ಒಂದು ದೊಡ್ಡ ಸ್ಕೂಟರ್ ಮೋಟರ್ ಸೈಕಲ್ ಎಲ್ಲ ಇರ್ತೀರಿ ಆದ್ರೆ ಚಲೋ ಗಮನಿ ಒಂದು ಚಲೋ ಸ್ಯಾಟ್ರಿ ನಿಮ್ಮ ಮನೆಯೆಲ್ಲ ಒಂದು ಕೋಟು ರೂಪಾಯಿ ಕಟ್ಸಿರ್ತೇರಿ ಆನಂದವಿಲ್ಲ ಅಂತ ಬರ್ತಿರ್ತೀರಿ ಆದ್ರೆ ಅದ್ರ ಮುಂದೆ ಆಕಳದ ಸೆಟ್ ನೋಡ್ಬೇಕು ಅಂತ ಅದಕ್ಕೆ ಪತ್ರೆ ಅವರೇನು ಅವ್ರು ಹಂಗಿ ನಿಂತಿರ್ತಾವ ಮಳೆ ಆಗೋದು ಅವಕ್ಕೂ ರಕ್ಷಣೆ ಹಾಕಂದ್ರೆ ಒಂದ್ ಆಕ್ರಾ ಒಬ್ಬೊಬ್ಬರು ಇಲ್ಕಂದ್ರೆ ಮನೆಗೂ ನಮ್ ಸಂಕ್ರಮಣ ಅಂದ್ರೆ ಒಂದ್ ಹದಿನೈದು ಇಪ್ಪತ್ತು ಸಾವಿರ ದನ ಕೊಡ್ತಿದ್ದೆ ನಮ್ ಸಂಕ್ರಮಣ ಪ್ರತಿ ವರ್ಷ ಮನ್ನಿ ಸಂಕ್ರಮಣದಾಗ ಒಂದು ಆರು ನೂರು ಇರ್ಲಿಲ್ಲ ಆರು ನಾವು ಹೋದೆವು ಬಹುಮಾನ ಕೊಡ್ಲಿಕ್ಕೆ ಯಾಕಂದ್ರೆ ನಾವು ಬಿಜಾಪುರ ಎ ಪಿ ಎಂ ಶೋ ಒಂದು ಪಿಲಿ ಬಂಗಾರ ನಮ್ಮ ಸಿದ್ದೇಶ್ವರ ಸಂಸ್ಥೆ ಒಳ್ಳೆ ಆಗ್ತದ ಒಂದು ಪಿಲಿ ಬಂಗಾರ ಒಂದು ಹತ್ತು ಪಿಲಿ ಬಂಗಾರ ಬಹುಮಾನ ಕೊಡ್ತೀವಿ ಅವರಲ್ಲಿ ಹೋಗಿ ನೋಡಿದ್ರೆ ಅವ್ರು ಆಟೇ ಇಲ್ಲ ಗೆದ್ದುಗಳೇ ಇಲ್ಲ ಅಂದ್ರೆ ಸಂತತಿ ಕಡಿಮೆ ಆಗ್ಬೇಕಾದ ಅದಕ್ಕೆ ನೀವು ಒಬ್ಬೊಬ್ರದ್ದು ರೈತರು ಈ ಕಡೆ ಎಲ್ಲ ಅನುಕೂಲ ಇರ್ ಹಸಿ ಮೇವು ಐತಿ ಎಲ್ಲ ಐತಿ ಎಲ್ಲರೂ ಒಂದು ಒಬ್ಬರು ನಮ್ಮಲ್ಲಿ ನಾಲ್ಕು ದಿವ್ಸ ಅಂದ್ರೆ ಆಟ ಇದ್ದಿರ್ತಾವೆ ದಿನಕ್ಕೆ ದಿನ ಇರ್ತ ನಮ್ಮ ನಮ್ಮ ಗೋಶಾಲೆ ದಿನ ಒಂದು ಎರಡು ಇದೇ ಇದ್ದಿರ್ತಾವ ಆತನ ಹಾಗೆ ಹಂಗೆ ನೀವು ಈ ಭಾಗದ ರೈತರು ಒಂದು ಆಕಳ ಸಾಕ ಒಂದು ಆಕಳ ಮನೆ ಮುಂದೆ ಕಟ್ಟಿ ಈಗ ನಾ ಹೆಂಗ್ ದೊಡ್ಡವಾಗಿಲ್ಲ ಎದರ್ಸ್ಲಾಕ್ ಕಾರಣ ಏನಂದ್ರೆ ನಾವು ಹೆಣ್ಣು ಗೋಮಾಕೆ ಆಶೀರ್ವಾದ ನಾನು ಹೊರಗೆ ಹಾಕ್ತೇನೆ ನಾನು ರಾಜಕೀಯ ಮುಗಿದಿತ್ತು ನಾನು ಹೊರಗೆ ಹಾಕಿದ್ದು ನಾ ಮೊದಲು ಗೋಶಾಲೆ ಪ್ರಾರಂಭ ಮಾಡಿದ್ರು ಆರು ವರ್ಷದಿಂದ ಮುಂದೆ ಮುಂದಿನ ಮಳೆಗೆ ಎಮ್ ಎಲ್ ಸಿ ಹೇಳ್ಬಿಟ್ಟೆ ಇಂದಿರಾ ಗಾಂಧಿ ಅಂತ ಯಾರ ಪಾರ್ಟಿ ಟಿಕೆಟ್ ಕಡೆ ಆಗ್ತಾಯಿತ್ತು ಎಮ್ ಎಲ್ ಸಿಡಿ ಮುಂದೆ ಹಿಂದೆ ಸರಿಯೇ ಇಲ್ಲ ನೋಡಿ ನಾವು ಸಿದ್ಧ ಸಿದ್ಧ ಸವಾರ್ಧ ಕಟ್ಟಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್ ಇರಲಿ ನಾಲ್ಕು ಸಾವಿರದ ಎರಡು ಎರಡ್ನೂರು ಕೋಟಿ ರೂಪಾಯಿರು ಅಂದ್ರೆ ಇಡೀ ರಾಜ್ಯದ ದೊಡ್ಡ ಸವಾರ್ಧ ಮಗನ ಮಗನಾದ್ರು ಇವೆಲ್ಲ ಇಲ್ಲಿ ಅನೇಕ ಸವಾರ್ದವ್ರು ನಮ್ಮ ಯಾರು ನಮ್ಮ ಪ್ರಕಾಶ್ ಹುಟ್ಟಿ ಅವರು ಪಾಪ ಯಾವುದೇ ಜವಾಬ್ದಾರಿ ತಗೊಂಡು ಇಟ್ವ ಇಲ್ಲಿ ಜೊನ್ನೆಯವರು ಎಲ್ಲರೂ ಕೂಡ ಎಲೆಕ್ಷನ್ ಬಂದಾಗ ಬಂದಿದ್ದಲ್ಲ ಅದಕ್ಕ ಒಂದು ಮಾತ್ರ ಎಲ್ಲರೂ ಪಾಲಿಸ್ಬೇಕು ಧರ್ಮ ಉಳಿದ್ರೆ ನಾವು ಉಳಿತೀವಿ ಧರ್ಮವು ರಕ್ಷತಿ ರಕ್ಷಿತ ಧರ್ಮವನ್ನು ನಾವು ಉಳಿಸ್ಬೇಕು ಅದನ್ನು ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ ಅಂತ ಸರಳ ಹಣಿ ಇದೆ ಅಂದ್ರೆ ನಾವೆಲ್ಲ ನಡ್ಕೊಂಡ್ ನಾನು ಗೈಡ್